ರಂಜಾನಿನ ಚಂದ್ರನನ್ನು ನೋಡಿ ಯಾವ ದುವಾ ಹೇಳಬೇಕು? ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಯಾವ ದುವಾ ಹೇಳುತ್ತಿದ್ದರು? ಬನ್ನಿ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ನೋಡಿ ಪ್ರಿಯ ಸಹೋದರರೇ, ಪ್ರತಿ ತಿಂಗಳು ಚಂದ್ರನನ್ನು ನೋಡುವುದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಸುನ್ನತಾಗಿದೆ. ಪ್ರತ್ಯೇಕವಾಗಿ ರಮಜಾನಿನ ಚಂದ್ರ ದರ್ಶನ ಮಾಡುವುದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಸುನ್ನತಾಗಿದೆ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ರಮಜಾನಿನ ಚಂದ್ರನನ್ನು ಬಹಳ ಗಮನದಿಂದ, ಉತ್ಸಾಹದಿಂದ ಪ್ರವಾದಿರವರು ವೀಕ್ಷಿಸುತ್ತಿದ್ದರು. ನಾವು ಸಹ ಚಂದ್ರ ದರ್ಶನವನ್ನು ಮಾಡಬೇಕು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಈ ಸುನ್ನತಿನ ಮೇಲೆ ಅಮಲ್ ಮಾಡಬೇಕು. ಪ್ರಿಯ ವೀಕ್ಷಕರೇ, ಈಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ರಮಜಾನಿನ ಚಂದ್ರನನ್ನು ನೋಡಿ ಯಾವ ದುವಾ ಹೇಳ್ತಾ ಇದ್ರು? ಅಲ್ಲಾಹುಮ್ಮ ಅಹಿಲ್ಲಹು ಅಲೈನ ಬಿಲ್ ಯುಮ್ನಿ ವಲ್ ಈಮಾನಿ ವಸ್ಸಲಾಮತಿ ವಲ್ ಇಸ್ಲಾಮಿ ರಬ್ಬಿ ವ ರಬ್ಬುಕಲ್ಲಾಹ್. ಓ ಅಲ್ಲಾಹನೇ, ನಮ್ಮ ಮೇಲೆ ನಿರ್ಭಯತೆಯಿಂದ, ವಿಶ್ವಾಸದಿಂದ, ಸಂರಕ್ಷಣೆಯಿಂದ, ಶರಣಾಗತಿಯಿಂದ ಚಂದ್ರದರ್ಶನಗೊಳಿಸು. ನನ್ನ ರಬ್ ಮತ್ತು ನಿನ್ನ ರಬ್ ಅಲ್ಲಾಹನಾಗಿದ್ದಾನೆ. ಪ್ರಿಯ ಸಹೋದರರೇ, ಇನ್ನೊಂದು ದುವಾ ಸಹ ಇದೆ. ಈ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ದುವಾ ಮಾಡುತ್ತಿದ್ದರು. ಅದೇನು? ಅಲ್ಲಾಹುಮ್ಮ ಅಹಿಲ್ಲಹು ಅಲೈನ ಬಿಲ್ ಯುಮ್ನಿ ವಲ್ ಈಮಾನಿ ವಸ್ಸಲಾಮತಿ ವಲ್ ಇಸ್ಲಾಮಿ ವತ್ತೌಫೀಕಿ ಲಿಮಾ ತುಹಿಬ್ಬು ವತರ್ದಾ ರಬ್ಬುನಾ ವ ರಬ್ಬುಕಲ್ಲಾಹ್. ಓ ಅಲ್ಲಾಹ್, ನಮ್ಮ ಮೇಲೆ ನಿರ್ಭಯತೆಯಿಂದ, ವಿಶ್ವಾಸದಿಂದ, ಸಂರಕ್ಷಣೆಯಿಂದ, ಶರಣಾಗತಿಯಿಂದ ಮತ್ತು ನೀನು ಇಷ್ಟಪಡುವುದರ ಕಡೆಗೆ ಮತ್ತು ತೃಪ್ತಿ ಪಡುವುದರ ಕಡೆಗೆ ಮುನ್ನಡೆಸುತ್ತಾ ಚಂದ್ರದರ್ಶನಗೊಳಿಸು. ನನ್ನ ರಬ್ ಮತ್ತು ನಿನ್ನ ರಬ್ ಅಲ್ಲಾಹನಾಗಿದ್ದಾನೆ. ನೋಡಿ, ಈ ಎರಡು ದುವಾಗಳು ಇವೆ. ಇದರಲ್ಲಿ ಯಾವುದಾದರೂ ನೀವು ಓದಬಹುದು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ರಮಜಾನ್ ತಿಂಗಳಿನ ಚಂದ್ರ ದರ್ಶನವಾದರೆ ಈ ದುವಾವನ್ನು ಓದುತ್ತಾ ಇದ್ದರು. ಇನ್ಶಾ ಅಲ್ಲಾ ನಾವೆಲ್ಲರೂ ಸಹ ಪ್ರತಿಯೊಬ್ಬರು ಚಂದ್ರನನ್ನು ನೋಡಿ ಚಂದ್ರದರ್ಶನ ಮಾಡುತ್ತಾ ಈ ದುವಾವನ್ನು ನಾವು ಓದಬೇಕು. ಪ್ರೀತಿಯ ಸಹೋದರರೇ, ನೋಡಿ, ಇಲ್ಲಿ ಚಂದ್ರದರ್ಶನವಾಗುವಾಗ ನಾವು ಅಲ್ಲಾಹನಲ್ಲಿ ಏನು ದುವಾ ಮಾಡುತ್ತೇವೆ? ಓ ಅಲ್ಲಾಹನೇ, ನಿನ್ನ ಕಡೆಯಿಂದ ಬಂದಿರತಕ್ಕಂತಹ ರಮದಾನ್, ಇದರಲ್ಲಿ ನಮಗೆ ಬರಕತನ್ನು ನೀಡು. ವಿಶ್ವಾಸದೊಂದಿಗೆ, ಸಂರಕ್ಷಣೆಯೊಂದಿಗೆ ನೀನು ಇಷ್ಟಪಡುವ ಕೆಲಸಗಳನ್ನು ಮಾಡುವ, ನೀನು ತೃಪ್ತಿ ಪಡುವ ಕಡೆಗೆ ನಮ್ಮನ್ನು ಮುನ್ನಡೆಸುತ್ತಾ ಚಂದ್ರದರ್ಶನಗೊಳಿಸು. ಅದಾದ ನಂತರ ಚಂದ್ರನಿಗೆ ನಾವು ಹೇಳುತ್ತೇವೆ, ಓ ಚಂದ್ರನೇ, ನಿನ್ನ ರಬ್ ಮತ್ತು ನನ್ನ ರಬ್, ನಿನ್ನ ದೇವನು ನನ್ನ ದೇವನು ಅಲ್ಲಾಹನಾಗಿದ್ದಾನೆ. ಪ್ರೀತಿಯ ಸಹೋದರರೇ, ಈ ಒಂದು ವಿಡಿಯೋ ಇಷ್ಟವಾದರೆ ಬೇರೆಯವರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.